ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. Tuition, tuition, tuition. Students don't like it, but parents love it. Bharat ದೇಶದಲ್ಲಿ ಅತ್ಯಂತ ಟ್ರೆಂಡಿಂಗ್ ಆಗಿರುವ ಒಂದು ಕೆಲಸ ಯಾವುದಪ್ಪ ಅಂತಂದ್ರೆ ಅದೇ ಟ್ಯೂಷನ್. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಮನೆ ಮನೆಗೆ ಹೋಗಿ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡುತ್ತಾ ಇರುವ ರಾಜ್ಯ ಯಾವುದು ಗೊತ್ತಾ? ಅದು ಬೇರೆ ಯಾವುದು ಅಲ್ಲ, ನಮ್ಮ ನಿಮ್ಮೆಲ್ಲರ ಕರ್ನಾಟಕ ರಾಜ್ಯ. ಸ್ನೇಹಿತರೆ, ಅದರಲ್ಲೂ ಬೆಂಗಳೂರು ನಗರದ ಒಂದರಲ್ಲೇ ಬರೋಬ್ಬರಿ ಮೂವತ್ತೊಂದು ಸಾವಿರದ ಆರುನೂರ ಇಪ್ಪತ್ತಾರು ಹೋಮ್ ಟ್ಯೂಟರ್ಗಳು ಇದ್ದಾರೆ. ಹೋಮ್ ಟ್ಯೂಟರ್ ಅಂತಂದರೆ ಮನೆ ಮನೆಗೆ ಹೋಗಿ ಮಕ್ಕಳಿಗೆ ಪಾಠ ಹೇಳಿಕೊಡೋ ಟ್ಯೂಷನ್ನಿಗೆ ಹೋಮ್ ಟ್ಯೂಟರ್ ಅಂತ ಕರೀತಾರೆ. ಸ್ನೇಹಿತರೆ, ಕರ್ನಾಟಕದಲ್ಲಿ ಒಟ್ಟಾರೆ ಎಪ್ಪತ್ತೇಳು ಸಾವಿರದ ಮುನ್ನೂರ ಎಂಬತ್ತೈದು ಹೋಮ್ ಟ್ಯೂಟರ್ಗಳು ಇದ್ದಾರೆ. ಇದರಲ್ಲಿ ಮೂವತ್ತೊಂದು ಸಾವಿರ ಬರೀ ಬೆಂಗಳೂರಿನಲ್ಲೇ ಇದ್ದಾರೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಭಾರತ ದೇಶದಲ್ಲಿ ಇರೋರು ಎಲ್ಲರೂ ಬೆಂಗಳೂರಿಗೆ ಬಂದು ಸೇರಿದ್ರೆ ಮತ್ತಿನ್ನೇನಾಗಬೇಕು? ಹೋಮ್ ಟ್ಯೂಷನ್ ಮಾಡುವವರ ಸಂಖ್ಯೆ ಕೂಡ ದುಪ್ಪಟ್ಟಾಗುತ್ತೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಇವರ ಹೆಸರು ಶ್ರೀಧರ್, ಇವರ ಹೆಂಡತಿಯ ಹೆಸರು ವಿಜಯಲಕ್ಷ್ಮಿ. ಶ್ರೀಧರ್ ಅವರು ಮೂಲತಃ ಮೈಸೂರಿನವರು, ವಿಜಯಲಕ್ಷ್ಮಿ ಮೂಲತಃ ತುಮಕೂರಿನವರು. ಇಬ್ಬರಿಗೂ ಮದುವೆ ಆಗುತ್ತೆ. ವಿಜಯಲಕ್ಷ್ಮಿ ತುಮಕೂರನ್ನು ಬಿಟ್ಟು ಗಂಡನ ಮನೆ ಮೈಸೂರಿಗೆ ಹೋಗ್ತಾಳೆ. ವಿಜಯಲಕ್ಷ್ಮಿ ತುಮಕೂರಿನಲ್ಲಿ ಮನೆ ಮನೆಗೆ ಹೋಗಿ ಮಕ್ಕಳಿಗೆ ಟ್ಯೂಷನ್ ಮಾಡ್ತಾ ಇದ್ಲು. ಅಷ್ಟೇ ಅಲ್ಲ, ಒಳ್ಳೆ ಹೆಸರು ಕೂಡ ಮಾಡಿದ್ರು. ಮದುವೆ ಆದ ಕಾರಣ ಎಲ್ಲವನ್ನು ಬಿಟ್ಟು ಮೈಸೂರಿಗೆ ಹೋಗಬೇಕಾಗತ್ತೆ. ಶ್ರೀಧರ್ ಅವರು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೊಸದಾಗಿ ಮದುವೆ ಆಗಿದ್ದ ಕಾರಣ ವಿಜಯಲಕ್ಷ್ಮಿ ಅವರು ಟ್ಯೂಷನ್ ಮಾಡುವ ಕಡೆ ಗಮನ ಕೊಡೋದಿಲ್ಲ. ಈಗಿನ್ನೂ ಮದುವೆ ಆಗಿದೆ, ತಕ್ಷಣ ಯಾವುದಾದ್ರೂ ಕೆಲಸಕ್ಕೆ ಹೋಗೋದು ಬೇಡ, ಟ್ಯೂಷನ್ ಮಾಡೋದು ಬೇಡ, ಒಂದು ಅಥವಾ ಎರಡು ವರ್ಷ ಸುಮ್ಮನೆ ಇರೋಣ, ಆಮೇಲೆ ಟ್ಯೂಷನ್ ಮಾಡೋದರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ಅಂತ ಸುಮ್ಮನಾಗಿರ್ತಾರೆ. ಅಂದುಕೊಂಡಂತೆ ಮದುವೆ ಆಗಿ ಎರಡು ವರ್ಷದ ತನಕ ಸುಮ್ಮನೆ ಇರ್ತಾರೆ. ನಂತರ ಗಂಡನ ಪರ್ಮಿಷನ್ ತಗೊಂಡು ಟ್ಯೂಷನ್ ಕೆಲಸ ಶುರು ಮಾಡ್ತಾರೆ. ಮೊದಮೊದಲು ವಿಜಯಲಕ್ಷ್ಮಿ ಅವರು ಸ್ನೇಹಿತರ ಮಕ್ಕಳು ಮತ್ತು ಸಂಬಂಧಿಕರ ಮಕ್ಕಳಿಗೆ ಮನೆ ಮನೆಗೆ ಹೋಗಿ ಟ್ಯೂಷನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ವಿಜಯಲಕ್ಷ್ಮಿ ಅವರು ಟ್ಯೂಷನ್ ಮಾಡಿ ಕೇವಲ ಮೂವತ್ತೈದು ಮೂವತ್ತಾರು ಪರ್ಸೆಂಟ್ ಬರುತ್ತಿದ್ದ ಮಕ್ಕಳು ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು ಪರ್ಸೆಂಟ್ ಬರುವ ಹಾಗೆ ಮಾಡ್ತಾರೆ. ವಿಜಯಲಕ್ಷ್ಮಿ ಅವರು ಟ್ಯೂಷನ್ ಮಾಡುತ್ತಾ ಇದ್ದದ್ದು ಐದರಿಂದ ಹತ್ತನೇ ತರಗತಿ ಮಕ್ಕಳಿಗೆ. ಕೇವಲ ಮೂವತ್ತೈದು ಪರ್ಸೆಂಟ್ ಬರುತ್ತಿದ್ದ ಮಕ್ಕಳು ತೊಂಬತ್ತಾರು ಪರ್ಸೆಂಟ್ ಬಂದಿರುವ ಸುದ್ದಿ ಊರು ತುಂಬ ವೈರಲ್ ಆಗುತ್ತೆ. ವಿಜಯಲಕ್ಷ್ಮಿ ಅವರ ಬಳಿ ಟ್ಯೂಷನ್ ಹೇಳಿಸಿಕೊಂಡ ಸಾಕಷ್ಟು ಮಕ್ಕಳು ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತೈದರಿಂದ ತೊಂಬತ್ತೆಂಟು ಪರ್ಸೆಂಟ್ಗಳಷ್ಟು ಮಾರ್ಕ್ಸ್ ತಗೊಂತಾರೆ. ವಿಜಯಲಕ್ಷ್ಮಿ ಅವರು ಬೇರೆ ಅವರ ಥರ ಟ್ಯೂಷನ್ ಮಾಡೋದಿಲ್ಲ, ವಿಭಿನ್ನವಾಗಿ ಟೀಚಿಂಗ್ ಮಾಡ್ತಾರೆ.
ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಇವರು ಟೀಚ್ ಮಾಡ್ತಾ ಇದ್ರು. ಎಲ್ಲ ಸಬ್ಜೆಕ್ಟ್ಸ್ಗಳಲ್ಲಿ ಇವರು ಐವತ್ತು ಪರ್ಸೆಂಟ್ ಪ್ರಾಕ್ಟಿಕಲ್ ಮಾಡ್ತಾ ಇದ್ರು ಮತ್ತು ಐವತ್ತು ಪರ್ಸೆಂಟ್ ಥಿಯರಿ. ಹಾಗಾಗಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು. ದಿನಗಳು ಕಳೆದಂತೆ ವಿಜಯಲಕ್ಷ್ಮಿ ಅವರ ಹೋಮ್ ಟ್ಯೂಷನ್ ಸಖತ್ ಫೇಮಸ್ ಆಗುತ್ತೆ. ಸಾವಿರಾರು ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಬರಲು ಶುರು ಆಗುತ್ತೆ, ನಮ್ಮ ಮನೆಗೆ ಬಂದು ನಮ್ಮ ಮಕ್ಕಳಿಗೆ ಟ್ಯೂಷನ್ ಮಾಡಿ ಅಂತ. ಪ್ರತಿದಿನ ಸಾವಿರಾರು ಮಕ್ಕಳ ಮನೆಗೆ ಹೋಗಿ ಟ್ಯೂಷನ್ ಮಾಡೋದು ಖಂಡಿತವಾಗಿಯೂ ಅಸಾಧ್ಯದ ಸಂಗತಿ. ಹಾಗಾಗಿ ಆನ್ಲೈನ್ ಟ್ಯೂಷನ್ ಕೂಡ ಶುರು ಮಾಡ್ತಾರೆ. ಒಂದಿಷ್ಟು ಮಕ್ಕಳ ಮನೆಗಳಿಗೆ ಹೋಗಿ ಟ್ಯೂಷನ್ ಮಾಡ್ತಾ ಇದ್ರು ಮತ್ತು ಆನ್ಲೈನ್ ಕ್ಲಾಸಸ್ ಕೂಡ ಮಾಡುತ್ತಾ ಇದ್ರು. ವಿಜಯಲಕ್ಷ್ಮಿ ಅವರು ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡಲು ಶುರು ಮಾಡ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ದೊಡ್ಡ ದೊಡ್ಡ ಸಾಹುಕಾರರ ಮನೆ ಮಕ್ಕಳಿಗೂ ಕೂಡ ವಿಜಯಲಕ್ಷ್ಮಿ ಅವರೇ ಟ್ಯೂಷನ್ ಮಾಡ್ತಾ ಇದ್ರು. ವಿಜಯಲಕ್ಷ್ಮಿ ಅವರಿಗೆ ಒಂದು ಲಕ್ಷಕ್ಕೂ ಹೆಚ್ಚು ಸಂಬಳ ಸಿಗ್ತಾ ಇತ್ತು. ಸ್ನೇಹಿತರೆ, ಜೀವನ ಚೆನ್ನಾಗಿದೆ, ಇಬ್ಬರು ದುಡಿಯುತ್ತಾ ಇದ್ದೀವಿ, ಸಂತೋಷವಾಗಿದ್ದೀವಿ, ಲೋನ್ ಮಾಡಿ ಕಾರು ಮನೆ ತಗೋಬಹುದು ಅಂತ ಕನಸು ಕಂಡಿದ್ದ ಗಂಡ ಹೆಂಡತಿಗೆ ಗೊತ್ತೇ ಇರಲಿಲ್ಲ ಕನಸು ನನಸಾಗಲ್ಲ ಅಂತ. ಒಂದು ದಿನ ಏನಾಗುತ್ತೆ ಅಂತ ನೋಡೋದಾದ್ರೆ, ವಿಜಯಲಕ್ಷ್ಮಿ ಅವರಿಗೆ ಹುಷಾರಿರೋದಿಲ್ಲ, ತುಂಬಾ ಜ್ವರ, ಶೀತ, ಕೆಮ್ಮಿರುತ್ತೆ. ಗಂಡ ವಿಜಯಲಕ್ಷ್ಮಿಗೆ ನೀನು ರೆಸ್ಟ್ ಮಾಡು, ನಾನು ಆಫೀಸ್ಗೆ ಹೋಗಿ ಬರ್ತೇನೆ ಅಂತಾನೆ. ಸಂಜೆ ಆಫೀಸ್ ಮುಗಿಸಿಕೊಂಡು ಮನೆಗೆ ವಾಪಸ್ ಬರ್ತಾನೆ. ಮನೆ ಬಾಗಿಲು ಓಪನ್ ಆಗಿದೆ, ಮನೆ ತುಂಬಾ ರಕ್ತ ಚಿಮ್ಮಿದೆ. ವಿಜಯಲಕ್ಷ್ಮಿ ಅವರ ಕೊಲೆ ಆಗಿದೆ. ಶ್ರೀಧರ್ಗೆ ಫುಲ್ ಶಾಕ್. ಹೆಂಡತಿಯ ಮೃತದೇಹವನ್ನು ನೋಡಿ ಕುಸಿದು ಬೀಳ್ತಾರೆ. ಸ್ನೇಹಿತರೆ, ಪೊಲೀಸ್ ಇನ್ಸ್ಪೆಕ್ಟರ್ ಅಂಡ್ ಟೀಮ್ ಕೊಲೆ ಆಗಿರುವ ಸ್ಥಳಕ್ಕೆ ಬರ್ತಾರೆ. ಮನೆ ಒಳಗಡೆ ಎಲ್ಲವನ್ನು ಪರಿಶೀಲಿಸ್ತಾರೆ. ಬೆಲೆ ಬಾಳುವ ವಸ್ತುಗಳು ಮನೆ ಒಳಗಡೆ ಹಾಗೆ ಇದೆ, ಏನನ್ನು ಕೂಡ ಕದ್ದಿಲ್ಲ. ಮೊಬೈಲ್ ಫೋನ್, ವಾಚ್, ದುಬಾರಿ ವಸ್ತುಗಳು ಕೂಡ ಹಾಗೆ ಇದೆ, ಅದನ್ನು ಕೂಡ ಕದ್ದಿಲ್ಲ. ವಿಜಯಲಕ್ಷ್ಮಿ ಅವರು ಧರಿಸಿದ್ದ ಮಾಂಗಲ್ಯ, ಸರ, ಉಂಗುರ ಎಲ್ಲವೂ ಕೂಡ ಹಾಗೆ ಇದೆ. ಅಲ್ಲಿಗೆ ಪೊಲೀಸ್ ಅಧಿಕಾರಿಗಳಿಗೆ ಕನ್ಫರ್ಮ್ ಆಗುತ್ತೆ, ಇದು ದರೋಡೆಕೋರರಾಗಲಿ ಕಳ್ಳರಾಗಲಿ ಮಾಡಿರುವ ಕೊಲೆ ಅಲ್ಲ, ಬೇಕು ಅಂತಾನೆ ಯಾರೋ ಮಾಡಿರುವ ಕೊಲೆ. ಕೊಲೆ ಮಾಡಿರೋದನ್ನ ನೋಡಿದ್ರೆ ದ್ವೇಷದ ಕೊಲೆ ಇದ್ದ ಹಾಗೆ ಇದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಶ್ರೀಧರ್ ಅವರು ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ, ನನ್ನ ಪತ್ನಿಗೆ ಯಾರು ಕೂಡ ದ್ವೇಷಗಳಿಲ್ಲ, ಯಾರ ಜೊತೆನೂ ಜಗಳ ಮಾಡಿಲ್ಲ, ನನ್ನ ಪತ್ನಿ ಟ್ಯೂಷನ್ ಮಾಡ್ತಾಳೆ ಅಷ್ಟೇ. ಕೆಲವು ತಿಂಗಳಿಂದ ನನ್ನ ಪತ್ನಿಯ ಟ್ಯೂಷನ್ ತುಂಬಾ ಫೇಮಸ್ ಆಗಿದೆ, ಒಳ್ಳೆ ಹೆಸರು ಕೂಡ ಮಾಡಿದ್ಲು. ನನಗೂ ಕೂಡ ಯಾರೂ ದ್ವೇಷಿಗಳಿಲ್ಲ, ಒಂದು ರೂಪಾಯಿ ಸಾಲ ಇಲ್ಲ, ಯಾರ ಹತ್ತಿರನೂ ಜಗಳ ಆಡಿಲ್ಲ. ಹೀಗಿರುವಾಗ ನನ್ನ ಹೆಂಡತಿಯನ್ನು ಯಾಕೆ ಕೊಲೆ ಮಾಡಿದ್ರು ಅಂತ ಶ್ರೀಧರ್ ಅವರು ಅಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್, ಹೋಗಿರುವ ಜೀವ ಮತ್ತೆ ವಾಪಸ್ ಬರೋದಿಲ್ಲ, ಅತ್ತರೆ ಏನೂ ಕೂಡ ಪ್ರಯೋಜನ ಇಲ್ಲ, ನಮ್ಮ ಮೇಲೆ ಭರವಸೆ ಇಡಿ, ನಾವು ಕೊಲೆಗಾರರನ್ನು ಖಂಡಿತವಾಗಿಯೂ ಹಿಡಿಯುತ್ತೇವೆ ಅಂತಾರೆ. ಮನೆಯ ಸುತ್ತಮುತ್ತ C C T V footage ಸಿಗುತ್ತೆ ಅಂತ ಚೆಕ್ ಮಾಡ್ತಾರೆ. ಆದರೆ ಮನೆಯ ಸುತ್ತಮುತ್ತ C C T V footage ಇಲ್ಲ. ಮನೆಯ ಮುಂದೆ ಮೂರನೇ ವ್ಯಕ್ತಿಯ ಫುಟ್ ಪ್ರಿಂಟ್ ಪರಿಶೀಲಿಸ್ತಾರೆ, ಫುಟ್ ಪ್ರಿಂಟ್ ಕೂಡ ಇಲ್ಲ. ಕಾರಣ, ಕೊಲೆಯಾದ ದಿನ ತುಂಬಾ ಮಳೆ ಬರುತ್ತಾ ಇದ್ದ ಕಾರಣ ಫುಟ್ ಪ್ರಿಂಟ್ ಎಲ್ಲವೂ ಅಳಿಸಿ ಹೋಗಿದೆ.
ಮನೆ ಒಳಗಡೆ ಒಂದೇ ಒಂದು ಫಿಂಗರ್ ಪ್ರಿಂಟ್ ಕೂಡ ಇಲ್ಲ, ಆ ರೀತಿ ಕೊಲೆ ಮಾಡಿದ್ದಾರೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ ಅಂಡ್ ಟೀಮ್ ವಿಜಯಲಕ್ಷ್ಮಿ ಅವರ ಸ್ನೇಹಿತರ ಮನೆ ಮತ್ತು ಸಂಬಂಧಿಕರ ಮನೆಗಳಿಗೆ ಹೋಗಿ ವಿಚಾರಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ಹೋಮ್ ಟ್ಯೂಷನ್ಗೆ ಹೋಗುತ್ತಾ ಇದ್ದ ಸಾಕಷ್ಟು ವಿದ್ಯಾರ್ಥಿಗಳ ಮನೆಗೆ ಹೋಗಿ ಪೋಷಕರ ಹತ್ರನೂ ಮಾತನಾಡ್ತಾರೆ. ಏನಾದರೂ ಮಾಹಿತಿ ಗೊತ್ತಿದ್ರೆ ನಮ್ಮ ಬಳಿ ಹಂಚಿಕೊಳ್ಳಿ ಅಂತಾರೆ. ಆದರೆ ಯಾರಿಗೂ ಕೂಡ ಕೊಲೆ ಆಗಿರುವುದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಎಲ್ಲರ ಮಕ್ಕಳ ಪೋಷಕರು ಹೇಳೋದು ಒಂದೇ ಮಾತು, ವಿಜಯಲಕ್ಷ್ಮಿ ಅವರು ತುಂಬಾ ಒಳ್ಳೆ ಶಿಕ್ಷಕಿ, ಇವರು ಟ್ಯೂಷನ್ ಮಾಡುತ್ತಾ ಇದ್ದ ಕಾರಣ ನಮ್ಮ ಮಕ್ಕಳು ಜಸ್ಟ್ ಪಾಸ್ ಆಗುತ್ತಾ ಇದ್ದವರು ಡಿಸ್ಟಿಂಕ್ಷನ್ ಲೆವೆಲಲ್ಲಿ ಮಾರ್ಕ್ಸ್ ತೆಗೆಯುವ ರೀತಿ ಆಗಿದ್ದಾರೆ. ಇನ್ಸ್ಪೆಕ್ಟರ್ ವಿಜಯಲಕ್ಷ್ಮಿನ ಕೊಂದವರನ್ನು ದಯವಿಟ್ಟು ಸುಮ್ಮನೆ ಬಿಡಬೇಡಿ, ಅವರನ್ನು ಅರೆಸ್ಟ್ ಮಾಡಿ ಶಿಕ್ಷೆ ಕೊಡಿಸಿ ಅಂತ ಕೇಳ್ಕೊಂತಾರೆ. ಇಲ್ಲಿ ಒಂದು ದೊಡ್ಡ ತಲೆಬಿಸಿ ಇನ್ಸ್ಪೆಕ್ಟರ್ಗೆ ಎದುರಾಗುತ್ತೆ. ಅದು ಏನಪ್ಪಾ ಅಂತಂದ್ರೆ, ವಿಜಯಲಕ್ಷ್ಮಿ ಅವರಿಗೆ ಯಾರು ಕೂಡ ದ್ವೇಷಿಗಳೇ ಇಲ್ಲ, ಅಂದ ಮೇಲೆ ಹೇಗೆ ಕೊಲೆ ಮಾಡೋದಕ್ಕೆ ಸಾಧ್ಯ? ವಿಜಯಲಕ್ಷ್ಮಿ ಅವರ ಮೊಬೈಲ್ ಅನ್ನು ಪರಿಶೀಲಿಸ್ತಾರೆ, ಕಾಲ್ ರೆಕಾರ್ಡಿಂಗ್ ಅನ್ನು ಕೂಡ ಪರಿಶೀಲಿಸ್ತಾರೆ. ಯಾವುದೇ ರೀತಿಯ ಅನ್ನೋನ್ ನಂಬರ್ಗಳು ಬಂದಿಲ್ಲ, ಅನುಮಾನ ಬರುವಂತಹ ವಿಚಾರಗಳು ಮಾತನಾಡಿಲ್ಲ. ಶಾಲಾ ಕಾಲೇಜುಗಳಲ್ಲಿ ಯಾರಾದರೂ ದ್ವೇಷಿಗಳಿದ್ರ, ಜಗಳ ಮಾಡ್ಕೊಂಡಿದ್ರ ಅಂತನೂ ಸರ್ಚ್ ಮಾಡ್ತಾರೆ. ವಿಜಯಲಕ್ಷ್ಮಿ ಅವರು ತುಂಬಾ ಸೌಮ್ಯ ಸ್ವಭಾವದವರು, ಯಾರ ತಂಟೆಗೂ ಕೂಡ ಕಾಲೇಜಾಗಲಿ ಶಾಲೆಯಲ್ಲಾಗಲಿ ಹೋಗ್ತಾ ಇರಲಿಲ್ಲ. ಗಂಡನೇ ಏನಾದರೂ ಕೊಲೆ ಮಾಡಿರಬಹುದಾ ಅಂತ ಇನ್ವೆಸ್ಟಿಗೇಷನ್ ಮತ್ತು ವಿಚಾರಣೆ ಮಾಡ್ತಾರೆ. ಆದ್ರೆ ಗಂಡ ಕೊಲೆ ಮಾಡಿಲ್ಲ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರು ಕೊಲೆ ಆಗಿರುವ ದಿನ ಗಂಡ ಆಫೀಸಲ್ಲಿ ಕೆಲಸ ಮಾಡುತ್ತಾ ಇರೋದು ದೃಢ ಆಗುತ್ತೆ. ಶ್ರೀಧರ್ ಮೂರನೇ ವ್ಯಕ್ತಿಯ ಜೊತೆ, ಸಂಬಂಧ ಇಲ್ಲದ ವ್ಯಕ್ತಿಗಳ ಜೊತೆ ಹಾಗೆ ಫೇಸ್ ಟು ಫೇಸ್ ಮಾತನಾಡಿಲ್ಲ, ಫೋನಲ್ಲೂ ಕೂಡ ಮಾತನಾಡಿಲ್ಲ. ಅಲ್ಲಿಗೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕನ್ಫರ್ಮ್ ಆಗುತ್ತೆ ಶ್ರೀಧರ್ ಅವರು ಕೊಲೆ ಮಾಡಿಲ್ಲ ಅಂತ. ವಿಜಯಲಕ್ಷ್ಮಿ ಅವರು ಟ್ಯೂಷನ್ ಮಾಡೋದಕ್ಕೆ ಯಾವ ಯಾವ ಏರಿಯಾದಲ್ಲಿ ಸುತ್ತಾಡಿದ್ದಾರೆ ಮತ್ತು ಬೇರೆ ಕಡೆ ಎಲ್ಲೆಲ್ಲಿ ಹೋಗಿದ್ದಾರೆ, ಶಾಪಿಂಗ್ ಮಾಡೋದಕ್ಕೂ ಕೂಡ ಎಲ್ಲಿ ಹೋಗ್ತಾ ಇದ್ರು, ಎಲ್ಲ ಒಂದು ವಿಚಾರವನ್ನು ತಿಳಿಯೋದಕ್ಕೆ ಸಂಪೂರ್ಣ ಸಿಟಿಯ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಚೆಕ್ ಮಾಡ್ತಾರೆ. ಇನ್ಸ್ಪೆಕ್ಟರ್ ಸಿ ಸಿ ಟಿ V ಫುಟೇಜ್ಗಳನ್ನು check ಮಾಡುತ್ತಾ ಇರುವಾಗ ವಿಜಯಲಕ್ಷ್ಮಿ ಅವರು ಸಿ ಸಿ ಟಿ ವಿ ಫುಟೇಜಲ್ಲಿ ಕಾಣುತ್ತಾರೆ ಮತ್ತು ವೆರಿ ಇಂಪಾರ್ಟೆಂಟ್ ದೃಶ್ಯವನ್ನು ಗಮನಿಸ್ತಾರೆ. ಸ್ನೇಹಿತರೆ, ಒಂದು ತಿಂಗಳಲ್ಲಿ ಕೆಂಪು ಬಣ್ಣದ ಒಂದು ಸ್ಕೂಟರ್ ವಿಜಯಲಕ್ಷ್ಮಿ ಅವರನ್ನು ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಫಾಲೋ ಮಾಡಿದೆ. ಈ ಒಂದು ಕೆಂಪು ಸ್ಕೂಟರ್ ಇನ್ಸ್ಪೆಕ್ಟರ್ಗೆ ಅತಿ ದೊಡ್ಡ ಅನುಮಾನಕ್ಕೆ ದಾರಿ ಮಾಡಿಕೊಡುತ್ತೆ. ನಂತರ ಇನ್ಸ್ಪೆಕ್ಟರ್ ಕೆಂಪು ಸ್ಕೂಟರ್ ಮಾಲೀಕನನ್ನು ಕರೆದು ವಿಚಾರಣೆ ಮಾಡ್ತಾರೆ. ಈ ಕೆಂಪು ಸ್ಕೂಟರ್ ಮಾಲೀಕರು ಮಹಿಳೆ, ಇವರ ಹೆಸರು ಚೈತ್ರ. ಸ್ನೇಹಿತರೆ, ಈ ಚೈತ್ರ ಅವರು ಕೂಡ ಟ್ಯೂಷನ್ ಮಾಡುವ ಶಿಕ್ಷಕಿ. ವಿಜಯಲಕ್ಷ್ಮಿ ಅವ್ರ ತರನೇ ಇವರು ಕೂಡ ಮನೆ ಮನೆಗೆ ಹೋಗಿ ಟ್ಯೂಷನ್ ಮಾಡ್ತಾ ಇದ್ರು. ಅಧಿಕಾರಿಗಳು ಕೇಳ್ತಾರೆ, ನೀವು ಯಾಕೆ ವಿಜಯಲಕ್ಷ್ಮಿ ಅವರನ್ನು ಫಾಲೋ ಮಾಡ್ತಾ ಇದ್ದೀರಾ, ಸಿ ಸಿ ಟಿ ವಿ ದೃಶ್ಯ ಇದೆ ಅಂತಾರೆ. ನಾನು ಯಾರನ್ನು ಕೂಡ ಫಾಲೋ ಮಾಡ್ತಾ ಇಲ್ಲ ಸರ್, ನಾನು ಟೀಚಿಂಗ್ ಮಾಡುವ ಏರಿಯಾದಲ್ಲಿ ಅವರು ಕೂಡ ಟೀಚಿಂಗ್ ಮಾಡ್ತಾ ಇದ್ದಾರೆ, ಅವರು ಟೀಚಿಂಗ್ ಮಾಡುವ ಏರಿಯಾಗಳಲ್ಲಿ ನಾನು ಕೂಡ ಟೀಚಿಂಗ್ ಮಾಡ್ತಾ ಇದ್ದೀನಿ.
ನಾನು ರೋಡಲ್ಲಿ ಹೋಗುವ ಸಮಯ, ಅವರು ರೋಡಲ್ಲಿ ಬರುವ ಸಮಯ ಒಂದೇ ಆಗಿದ್ದರೂ ಆಗಿರಬಹುದು, ಹಿಂದೆ ಮುಂದೆ ಕಂಡಿದ್ದೇವೆ ಕ್ಯಾಮ್ರಾದಲ್ಲಿ. ದಯವಿಟ್ಟು ನನ್ನ ಮೇಲೆ ಅನುಮಾನ ಪಡಬೇಡಿ, ಈ ಕೊಲೆಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ಹೊರಟು ಹೋಗ್ತಾಳೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ಗೆ ಚೈತ್ರ ಮೇಲೆ ಅನುಮಾನ ಇದ್ದೇ ಇರುತ್ತೆ, ಒಂದು ಸ್ವಲ್ಪನೂ ಕಮ್ಮಿ ಆಗೋದಿಲ್ಲ. ಚೈತ್ರ ಅವರು ಟ್ಯೂಷನ್ ಮಾಡುತ್ತಿದ್ದ ಎಲ್ಲ ಮನೆಗಳ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ವಿದ್ಯಾರ್ಥಿಗಳ ಮನೆಗೆ ಹೋಗ್ತಾರೆ. ವಿದ್ಯಾರ್ಥಿಗಳ ಪೋಷಕರ ಹತ್ತಿರ ಇನ್ಸ್ಪೆಕ್ಟರ್ ಮಾತನಾಡ್ತಾರೆ. ನಿಮ್ಮ ಮನೆಗೆ ಟ್ಯೂಷನ್ ಮಾಡೋದಕ್ಕೆ ಚೈತ್ರ ಅವರು ಬರುತ್ತಾ ಇದ್ದಾರಲ್ವಾ, ಅವರು ಏನಾದರೂ ನಿಮ್ಮ ಹತ್ತಿರ ಅಥವಾ ನಿಮ್ಮ ಮಕ್ಕಳ ಹತ್ತಿರ ವಿಜಯಲಕ್ಷ್ಮಿ ಅವರ ಬಗ್ಗೆ ಮಾತನಾಡಿದ್ದಾರಾ? ಚೈತ್ರ ಅವರು ಅನುಮಾನ ಬರುವ ರೀತಿ ಏನೇ ಮಾತನಾಡಿದ್ರು ದಯವಿಟ್ಟು ನಮಗೆ ಈಗಲೇ ಮಾಹಿತಿ ಕೊಡಿ ಅಂತ ಕೇಳುತ್ತಾರೆ. ನಂತರ ಮಕ್ಕಳ ಪೋಷಕರು ಶಾಕ್ ಆಗುವಂತಹ ಒಂದು ವಿಚಾರ ಹೇಳುತ್ತಾರೆ. ಚೈತ್ರ ಅವರು ನಮ್ಮ ಮಕ್ಕಳಿಗೆ ಮುಂಚೆ ಟ್ಯೂಷನ್ ಮಾಡ್ತಾ ಇದ್ರು, ಆದರೆ ಪರೀಕ್ಷೆಯಲ್ಲಿ ಅಂಕಗಳಲ್ಲಿ ಯಾವುದೇ ರೀತಿಯ ಡಿಫರೆನ್ಸ್ ಕಾಣಲಿಲ್ಲ. ಹಾಗಾಗಿ ಚೈತ್ರ ಅವರನ್ನು ಟ್ಯೂಷನ್ ಇಂದ ತೆಗೆದ್ವಿ. ವಿಜಯಲಕ್ಷ್ಮಿ ಅವರು ನಮ್ಮ ಮಕ್ಕಳಿಗೆ ಪಾಠ ಹೇಳೋದಕ್ಕೆ ಬಂದರು. ವಿಜಯಲಕ್ಷ್ಮಿ ಅವರು ಬಂದ ಮೇಲೆ ನಮ್ಮ ಮಕ್ಕಳು ಜಸ್ಟ್ ಪಾಸ್ ಆಗುತ್ತಾ ಇದ್ದವರು ಈಗ ಡಿಸ್ಟಿಂಕ್ಷನ್ ಅಲ್ಲಿ ಮಾರ್ಕ್ಸ್ ತೆಗೆಯುತ್ತಾ ಇದ್ದಾರೆ. ಚೈತ್ರ ಅವರನ್ನು ಟ್ಯೂಷನ್ ಇಂದ ಬಿಡಿಸಿ ಸುಮಾರು ಏಳೆಂಟು ತಿಂಗಳಾಯ್ತು ಅಂತ ಹೇಳ್ತಾರೆ. ಸ್ನೇಹಿತರೆ, ಚೈತ್ರ ಅವರು ಮನೆ ಮನೆಗೆ ಹೋಗಿ ಟ್ಯೂಷನ್ ಮಾಡುತ್ತಾ ಇದ್ದದ್ದು ಹದಿನೈದು ಮನೆಗಳು. ಈ ಹದಿನೈದು ಮನೆಗಳು ಕೂಡ ವಿಜಯಲಕ್ಷ್ಮಿ ಅವರ ಪಾಲಾಗುತ್ತೆ. ಇನ್ಸ್ಪೆಕ್ಟರ್ ಚೈತ್ರ ಅವರನ್ನು ಕರ್ಕೊಂಡು ಬಂದು ಅವರ ಸ್ಟೈಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಚೈತ್ರ ಎಲ್ಲ ಬಾಯಿ ಬಿಡ್ತಾಳೆ. ವಿಜಯಲಕ್ಷ್ಮಿ ಅವರನ್ನು ಕೊಂದಿದ್ದು ಬೇರೆ ಯಾರು ಅಲ್ಲ, ಚೈತ್ರ ಹೋಮ್ ಟೀಚರ್. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರು ಟ್ಯೂಷನ್ ಮಾಡೋದಕ್ಕಿಂತ ಮುಂಚೆನೆ ಚೈತ್ರ ಅವರು ಟ್ಯೂಷನ್ ಮಾಡ್ತಾ ಇರ್ತಾರೆ. ಚೈತ್ರ ಅವರು ಹದಿನೈದು ಮನೆಗಳಲ್ಲಿ ಟ್ಯೂಷನ್ ಮಾಡಿ ದುಡ್ಡು ಸಂಪಾದನೆ ಮಾಡ್ತಾ ಇದ್ರು. ಆದರೆ ವಿಜಯಲಕ್ಷ್ಮಿ ಟೀಚರ್ ಅವರು ದಡ್ಡ ಮಕ್ಕಳನ್ನು ಡಿಸ್ಟಿಂಕ್ಷನ್ ಬರುವ ಹಾಗೆ ಮಾಡ್ತಾರೆ ಎಂಬುವ ಸುದ್ದಿ ವೈರಲ್ ಆಗುತ್ತೆ. ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನು ವಿಜಯಲಕ್ಷ್ಮಿ ಅವರ ಬಳಿ ಟ್ಯೂಷನ್ಗೆ ಸೇರಿಸ್ತಾರೆ. ಚೈತ್ರ ಅವರು ಮನೆ ಮನೆಗೆ ಹೋಗಿ ಟ್ಯೂಷನ್ ಮಾಡುತ್ತಿದ್ದ ಹದಿನೈದು ಮನೆಯ ಮಕ್ಕಳು ಕೂಡ ವಿಜಯಲಕ್ಷ್ಮಿ ಅವರನ್ನೇ ಅಪಾಯಿಂಟ್ ಮಾಡ್ಕೊಂತಾರೆ. ಚೈತ್ರನ ಕೆಲಸದಿಂದ ತೆಗೆದು ಹಾಕ್ತಾರೆ. ಪ್ರತಿ ತಿಂಗಳು ಚೈತ್ರ ಟ್ಯೂಷನ್ಗಳನ್ನು ಮಾಡಿ ಎಪ್ಪತ್ತು ಸಾವಿರ ದುಡಿತಾ ಇದ್ಲು. ಟ್ಯೂಷನ್ ಮಾಡೋದಕ್ಕೆ ಯಾರು ವಿದ್ಯಾರ್ಥಿಗಳೇ ಇಲ್ಲದ ಹಾಗೆ ಆಗುತ್ತೆ. ಚೈತ್ರಾಗೆ ವಿಜಯಲಕ್ಷ್ಮಿ ಅವರ ಮೇಲೆ ಕೋಪ ನೆತ್ತಿಗೆ ಇರುತ್ತೆ. ಇಪ್ಪತ್ತು ಸಲ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಆದ್ರೆ ಆಗಲ್ಲ. ಯಾವಾಗ ವಿಜಯಲಕ್ಷ್ಮಿ ಅವರಿಗೆ ಹುಷಾರಿಲ್ಲ, ಮನೆಗೆ ಇದ್ದಾರೆ ಮತ್ತು ಗಂಡ ಆಫೀಸಿಗೆ ಹೋಗಿದ್ದಾನೆ ಅಂತ ತಿಳಿಯುತ್ತೋ ನೇರವಾಗಿ ಮನೆಗೆ ಬಂದು ಏನು ಎತ್ತ ಅಂತ ಹೇಳದೆ ತಿಳಿಸದೆ ಕೊಲೆ ಮಾಡಿ ಓಡಿ ಹೋಗ್ತಾಳೆ. ಸ್ನೇಹಿತರೆ, ಚೈತ್ರಗೆ ವಿಜಯಲಕ್ಷ್ಮಿ ಅವರ ಬಗ್ಗೆ ಗೊತ್ತು, ಆದರೆ ವಿಜಯಲಕ್ಷ್ಮಿ ಅವರಿಗೆ ಚೈತ್ರ ಬಗ್ಗೆ ಗೊತ್ತೇ ಇಲ್ಲ. ಕೆಲಸದ ವಿಚಾರ ಅಂತ ಬಂದ ಮೇಲೆ ಗೊತ್ತೋ ಗೊತ್ತಿಲ್ಲದೇನೋ ನಮ್ಮನ್ನು ತುಳಿಯುವವರು ಇದ್ದೇ ಇರ್ತಾರೆ. ಹಾಗಂತ ಕೊಲೆ ಮಾಡುತ್ತಾ ಕೂತರೆ ಇಡೀ ಪ್ರಪಂಚ ಮುಳುಗಡೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ವೆಂಕಟೇಶ್ವರ ಕಿರಾಣಿ ಅಂಗಡಿ ಅಂತ ಇದೆ. ಗ್ರಾಹಕರು ತುಂಬಿ ತುಳುಕುತ್ತಾ ಇರುತ್ತೆ.
ಈ ಕಿರಾಣಿ ಅಂಗಡಿಗೆ ಪ್ರತಿದಿನ ಲಕ್ಷಾಂತರ ವ್ಯಾಪಾರ. ಒಂದಿಷ್ಟು ವರ್ಷಗಳ ಬಳಿಕ ವೆಂಕಟೇಶ್ವರ ಕಿರಾಣಿ ಅಂಗಡಿಯ ಪಕ್ಕದ ಮಳಿಗೆಯಲ್ಲಿ ರಾಘವೇಂದ್ರ ಕಿರಾಣಿ ಅಂಗಡಿ ಅಂತ ಹೊಸ ಕಿರಾಣಿ ಅಂಗಡಿ ಓಪನ್ ಆಗುತ್ತೆ. ವೆಂಕಟೇಶ್ವರ ಕಿರಾಣಿ ಅಂಗಡಿಯಲ್ಲಿದ್ದ ಎಲ್ಲಾ ಗ್ರಾಹಕರು ರಾಘವೇಂದ್ರ ಕಿರಾಣಿ ಅಂಗಡಿಗೆ ಶಿಫ್ಟ್ ಆಗ್ತಾರೆ. ವೆಂಕಟೇಶ್ವರ ಕಿರಾಣಿ ಅಂಗಡಿಗೆ ಲಾಸ್ ಆಗುತ್ತೆ. ನನಗೆ ಲಾಸ್ ಆಯ್ತು, ನನ್ನ ಗ್ರಾಹಕರನ್ನು ಕಿತ್ಕೊಂಡು ಬಿಟ್ಟೆ ಅಂತ ಸಿಟ್ಟು ಬಂದು ವೆಂಕಟೇಶ್ವರ ಕಿರಾಣಿ ಅಂಗಡಿಯ ಮಾಲೀಕ ರಾಘವೇಂದ್ರ ಕಿರಾಣಿ ಅಂಗಡಿಯ ಮಾಲೀಕನನ್ನು ಕೊಲ್ಲೋದಕ್ಕೆ ಆಗುತ್ತಾ? ಖಂಡಿತವಾಗಿಯೂ ಆಗಲ್ಲ. ಒಂದು ವೇಳೆ ಕೊಂದರೆ ಜೀವ, ಜೀವನ, ಕುಟುಂಬ ಎಲ್ಲವೂ ಸರ್ವನಾಶ ಆಗುತ್ತೆ. ಚೈತ್ರ ಅವರಿಗೆ ಲಾಸ್ ಆಗಿದೆ ನಿಜ, ಹಾಗಂತ ಕೊಲ್ಲೋದು ಖಂಡಿತವಾಗಿಯೂ ಅಪರಾಧ. ವಿಜಯಲಕ್ಷ್ಮಿ ಅವರ ಬಳಿ ಮಾತನಾಡಿದ್ರೆ ಖಂಡಿತವಾಗಿಯೂ ಎಲ್ಲವೂ ಸರಿ ಹೋಗುತ್ತಾ ಇತ್ತೇನೋ ಗೊತ್ತಿಲ್ಲ. ದುಡುಕಿ ಒಂದು ಕೆಟ್ಟ ನಿರ್ಧಾರ ಮಾಡಿದ್ರು. ಚೈತ್ರ ವಿಜಯಲಕ್ಷ್ಮಿ ಅವರನ್ನು ಕೊಲ್ಲುತ್ತಾಳೆ. ವಿಜಯಲಕ್ಷ್ಮಿ ಅವರು ಸಾವಿರಾರು ವಿದ್ಯಾರ್ಥಿಗಳ ಬದುಕನ್ನು ಸರಿಪಡಿಸ್ತಾ ಇದ್ರು, ಅದು ಕೂಡ ಹೋಯ್ತು. ಚೈತ್ರ ಜೈಲಲ್ಲಿ ಇದ್ದಾಳೆ. ರಿಲೀಸ್ ಆದ ಮೇಲೆ ಚೈತ್ರ ಜೀವನ ಏನು ಸುಖದಲ್ಲೇ ಇರುತ್ತಾ? ಖಂಡಿತವಾಗಿಯೂ ಇಲ್ಲ, ನರಕದಲ್ಲೇ ಇರುತ್ತೆ. ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಯಾರು ಕೂಡ ಟ್ಯೂಷನ್ಗೆ ಕರೆಯೋದಿಲ್ಲ, ಬದುಕಿದ್ರು ಸತ್ತ ಹಾಗೆ ಲೆಕ್ಕ. ಸ್ನೇಹಿತರೆ, ಜಗತ್ತಿನಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಬ್ಬರ ಮೇಲೆ ಒಬ್ಬರು ತುಳಿದು ಸಾಗುವುದು, ಜೀವನ ನಡೆಸುವುದು ಇದು ಜಗತ್ತಿನ ನಿಯಮ. ಇದನ್ನು ಸರಿಪಡಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.